ನಮಸ್ಕಾರ ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಿಂದಲೇ ಫೇಮಸ್ ಆಗಿರುವ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ನಿವೇತಾ ಗೌಡ ಇನ್ಸ್ಟಾಗ್ರಾಮ್ ನಲ್ಲಿ ವಾರಕ್ಕೆರಡು ರೀಲ್ಸ್ ಶೇರ್ ಮಾಡ್ತಿದ್ರೆ ನಿದ್ರೇನೆ ಮಾಡೋದಿಲ್ಲ. ಇದೀಗ ನಿವಿ ಮತ್ತೆ ಬೋಲ್ಡ್ ಲುಕ್ ನ ವಿಡಿಯೋ ಶೇರ್ ಮಾಡಿದ್ದು ಎಂದಿನಂತೆ ಕಾಮೆಂಟ್ಸ್ ಗಳಿಗೆ don't care ಅಂದಿದ್ದಾರೆ. ಮತ್ತೆ ಬೋಲ್ಡ್ ಅವತಾರದಲ್ಲಿ ಫಾಲೋವರ್ಸ್ ಗಳಿಗೆ ದರ್ಶನ ಕೊಟ್ಟಿದ್ದು ಪಡ್ಡೆಗಳ ನಿದ್ದೆಗೆ ಕೊಳ್ಳಿ ಇಟ್ಟಿದ್ದಾರೆ. ಎಂದಿನಂತೆ ಅರ್ಧ ತುಂಡು ಬಟ್ಟೆಯಲ್ಲಿ ರೀಲ್ಸ್ ಮಾಡಿದ್ದಾರೆ. ಆ ಸ್ಕರ್ಟ್ ಗಾಳಿಯಲ್ಲಿ ಹಾರುವ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ಬೈಯುತ್ತಲೇ ನಿವೇತಾ ರೀಲ್ಸ್ಗೆ ಲೈಕ್ ಒತ್ತುತ್ತಾರೆ. ಪರಿಣಾಮ ಗಂಟೆಗೆ ಸಾವಿರಾರು ಲೈಕ್ಸ್ ಕಾಮೆಂಟ್ಗಳು ಬಂದಿವೆ. ಗಾಳಿಯಲ್ಲಿ ಬಟ್ಟೆ ಹಾರುವ ರೀಲ್ಸ್ ಟ್ರೆಂಡ್ಗೆ ನಿವೇತಾ ಗೌಡ ಅಂಬಾಸಿಡರ್ ಎನ್ನುತ್ತಿದ್ದಾರೆ ಅವರ ಫಾಲೋವರ್ಸ್. ಪದೇ ಪದೇ ಈ ತರಹದ ರೀಲ್ಸ್ ಗಳನ್ನೇ ಶೇರ್ ಮಾಡುತ್ತಾ ಹೆಚ್ಚೆಚ್ಚು ವ್ಯೂಸ್ ಪಡೆದು ಹಣ ಗಳಿಸುತ್ತಿದ್ದಾರೆ ಈ ಇನ್ಸ್ಟಾ ಸ್ಟಾರ್. ಸ್ನೇಹಿತರೆ, ನಿವೇದಿತಾರ ಈ ಅವತಾರದ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.